ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಕರ್ನಾಟಕದಲ್ಲಿ ಸೌಜನ್ಯ ಪ್ರಕರಣದ ರೀತಿಯಲ್ಲಿಯೇ ಉತ್ತರಾಖಂಡದಲ್ಲಿಯೂ ಸಹ 2022ರಲ್ಲಿ ಒಂದು ಪ್ರಕರಣ ನಡೆದಿತ್ತು. ಅಲ್ಲಿ ಸಹ ಒಂದು 19 ವರ್ಷದ ಹುಡುಗಿ ಯುವತಿಯನ್ನ ಕೊಂದು ನಾಲೆಗೆ ಎಸೆದಿದ್ರು. ಅದರಲ್ಲಿ ಬಿಜೆಪಿ ನಾಯಕ, ಅತಿ ದೊಡ್ಡ ನಾಯಕನ ಮಗನ ಕೈವಾಡ ಇದೆ ಅನ್ನುವಂತಹ ಸುದ್ದಿಗಳು ಬಂತು. ಸಾಕಷ್ಟು ಡ್ರಾಮಾಗಳು ನಡೀತು. ಎಲ್ಲರೂ ಅಂದ್ಕೊಂಡ್ರು ಈ ಪ್ರಕರಣದಲ್ಲಿ ನ್ಯಾಯ ಸಿಗೋದಿಲ್ಲ. ಕರ್ನಾಟಕದಲ್ಲಿದ್ದಂತಹ ನನ್ನಂಥವ್ರು ಅಂದ್ಕೊಂಡ್ರು, ಓಕೆ, ಇದು ಇನ್ನೊಂದು ಉತ್ತರಾಖಂಡದ ಸೌಜನ್ಯ, ಇದು ಈ ಪ್ರಕರಣವೂ ಸಹ ಕ್ಲಿಯರ್ ಆಗೋದಿಲ್ಲ, ದೊಡ್ಡ ದೊಡ್ಡ ತಲೆಗಳಿದ್ದಾವೆ, ದೊಡ್ಡ ಒಂದೇ ತಲೆ ದೊಡ್ಡದು ಇದ್ದಿದ್ದು ಬಿಜೆಪಿ ನಾಯಕನ ಮಗ ಅನ್ನುವಂತಹದ್ದು, ಬಿಜೆಪಿ ಸರ್ಕಾರ ಇರುವಂತಹದ್ದು ಉತ್ತರಾಖಂಡದಲ್ಲಿ. ಆದರೆ ಇವತ್ತು ತೀರ್ಪು ಬಂದಿದೆ. ಮೂರೂ ಜನ ಆರೋಪಿಗಳಿಗೆ ಅಲ್ಲಿನ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಜೀವಾವಧಿ ಲೈಫ್ ಇಂಪ್ರಿಸನ್ಮೆಂಟ್ ಕೊಟ್ಟಿದೆ. ಲೈಫ್ ಇಂಪ್ರಿಸನ್ಮೆಂಟ್ ಪನಿಷ್ಮೆಂಟ್ ಕೊಟ್ಟಿದೆ. ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ತೀರ್ಪನ್ನು ಪ್ರಕಟಿಸಿದೆ. ಆ ಮೂಲಕ ಅಂಕಿತಾ ಸೌಜನ್ಯ ಆಗಲಿಲ್ಲ, ಅಂಕಿತಾಗೆ ನ್ಯಾಯ ಸಿಕ್ತು ಅಂತಲೇ ಹೇಳಬೇಕು. ಒಳ್ಳೆ ನ್ಯಾಯನೇ ಸಿಕ್ಕಿದೆ ಅಂತಲೇ ಹೇಳಬೇಕು. ಸೊ ಏನಿದು ಇಡೀ ಪ್ರಕರಣ? ಸೌಜನ್ಯ ಪ್ರಕರಣವನ್ನ ನಾವು ಅಷ್ಟು ದುಃಖದಿಂದ ನೆನೆಸ್ಕೊಳ್ತೀವಿ. ನ್ಯಾಯ ಸಿಗುತ್ತಾ ಸಿಗಲ್ಲ ಸಿಗಲ್ಲ ಅನ್ನುವ ಮನಸ್ಥಿತಿಗೆ ಬಂದಿದ್ದೀವಿ. ಆದರೆ ಅದೇ ರೀತಿಯ ಒಂದು ಪ್ರಕರಣದಲ್ಲಿ ಪ್ರಭಾವಿ ವ್ಯಕ್ತಿಗಳ ನೆರಳಲ್ಲಿ ನಡೆದಂತಹ ಈ ಪ್ರಕರಣ ಏನಿದೆ, ಏನದು, ಏನಾಯಿತು, ಇವತ್ತು ತೀರ್ಪು ಹೇಗೆ ಬಂತು ಅನ್ನೋದನ್ನ ವಿವರಣೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. 2022ರ ಆಗಸ್ಟ್ ತಿಂಗಳು 19 ವರ್ಷದ ಹುಡುಗಿ ಉತ್ತರಾಖಂಡದಲ್ಲಿ ಯಾಮಕೇಶ್ವರ್ ಅನ್ನುವಂತಹ ಜಾಗದಲ್ಲಿ ಒಂದು ರೆಸಾರ್ಟ್ಗೆ ರಿಸೆಪ್ಷನಿಸ್ಟ್ ಹುದ್ದೆಗೆ ಕೆಲಸಕ್ಕೆ ಸೇರ್ಕೊಳ್ತಾಳೆ. ಜೀವನ ನಡೆಸಬೇಕಲ್ಲ, ಅದೊಂದು ಕಾಡಿನಿಂದ ಸುತ್ತುವರಿದಂತಹ ಪ್ರದೇಶ, ಪ್ರವಾಸಿಗರು ಬರುವಂತಹ ಜಾಗ. ಅಲ್ಲಿ ಹೆಚ್ಚಿಗೆ ಏನು ಸಿಟಿ ಥರ ಏನೂ ಇಲ್ಲ, ಅದೊಂದು ಕಾಡು ಪ್ರದೇಶನೇ ಅದು. ಆಕೆ ಒಂದು ಹಳ್ಳಿಯಿಂದ ಬರ್ತಾಳೆ, ಅಲ್ಲಿಂದ ಅಲ್ಲಿಗೆ ಕೆಲಸಕ್ಕೆ ಸೇರ್ಕೊಳ್ತಾಳೆ. ಆ ಹಳ್ಳಿ ದೂರ ಇರೋದ್ರಿಂದ ಕೆಲಸದಲ್ಲೇನೆ ಅವಳಿಗೆ ರೆಸಾರ್ಟ್ ಆಗಿರೋದ್ರಿಂದ ಉಳ್ಕೊಳ್ಳೋದಕ್ಕೂ ಸಹ ಜಾಗ ಕೊಟ್ಟಿರ್ತಾರೆ. ಒಂದು ತಿಂಗಳು ಸಹ ಕಳೆದಿರೋದಿಲ್ಲ. 18ನೇ ತಾರೀಕು ಸೆಪ್ಟೆಂಬರ್ 2022 ಆವತ್ತು ಆ ಹುಡುಗಿ ಇದ್ದಕ್ಕಿದ್ದ ಹಾಗೆ ಮಾಯ ಆಗ್ಬಿಡ್ತಾಳೆ. ಆ ರೆಸಾರ್ಟಿನ ಓನರ್ ಬಿಜೆಪಿ ನಾಯಕನ ಮಗ ಪುಲ್ಕಿತ್ ಆರ್ಯ ಅನ್ನುವಂಥವನು ಹೋಗಿ ಪೊಲೀಸರಿಗೆ ದೂರು ಕೊಡ್ತಾನೆ, ನಮ್ಮ ರಿಸೆಪ್ಷನಿಸ್ಟ್ ಕಾಣೆಯಾಗಿದ್ದಾಳೆ, ಮಿಸ್ಸಿಂಗ್ ಕಂಪ್ಲೇಂಟನ್ನು ಕೊಡ್ತಾನೆ. ಆ ನಂತರ ಅಲ್ಲೊಂದು ಗೊಂದಲ ಸೃಷ್ಟಿಯಾಗುತ್ತೆ. ಏನು ಅಂದ್ರೆ, ಅದು ಕಾಡು ಮಧ್ಯದಲ್ಲಿ ಇರೋದ್ರಿಂದ, ಸುತ್ತಮುತ್ತಲು ದೂರದಲ್ಲಿ ಎಲ್ಲೂ ಊರುಗಳೇ ಇಲ್ಲದೆ ಇರೋದ್ರಿಂದ ಅದು ಯಾವ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೂ ಬರೋದಿಲ್ಲ.
ಆ ರೀತಿ ಸಿಸ್ಟಮ್ ಉತ್ತರಾಖಂಡದಲ್ಲಿದೆ. ಒಟ್ಟೊಟ್ಟಿಗೆ ಹಳ್ಳಿಗಳಿದ್ದರೆ, ಊರುಗಳಿದ್ದರೆ ಪೊಲೀಸ್ ಸ್ಟೇಷನ್ಗಳಿರ್ತವೆ. ದೂರದಲ್ಲಿ ಎಲ್ಲೋ ಒಂದು ಕಡೆ ಒಂದು ರೆಸಾರ್ಟು ಏನೋ ಕಾಡು ಮಧ್ಯೆ ಏನೋ ಇದ್ದರೆ ಅದು ಪೊಲೀಸ್ ಅಡಿಯಲ್ಲಿ, ಪೊಲೀಸ್ ಸ್ಟೇಷನ್ನ ಅಡಿಯಲ್ಲಿ ಬರೋದಿಲ್ಲ, ಲಿಮಿಟ್ಸ್ಗೆ ಬರೋದಿಲ್ಲ. ಅದಕ್ಕೆ ಬದಲಾಗಿ ಅವ್ರದ್ದೇ ಆದಂಥ ಒಂದು ಪಟ್ವಾರಿ ಅನ್ನುವಂತಹ ಸಿಸ್ಟಮ್ ಇದೆ. ಕಾಡಿನ ಸಂರಕ್ಷಣೆ ಮಾಡ್ತಿರ್ತಾರಲ್ಲ, ಅವರೇ FIR ದಾಖಲಿಸ್ಕೊಳ್ತಾರೆ, ಆದರೆ ಅವ್ರಿಗೆ ಹೆಚ್ಚಿನ ಪವರ್ಸ್ ಇರೋದಿಲ್ಲ. ಇದೇ ಈ ಕೊಲೆಯಲ್ಲಿ ಮೊದಲ ಟ್ವಿಸ್ಟ್, ಈ ಪ್ರಕರಣದಲ್ಲಿ ಮೊದಲ ಟ್ವಿಸ್ಟ್. ಅವರು ಪ್ರಕರಣ ದಾಖಲಿಸ್ಕೊಳ್ತಾರೆ, ಏನೂ ಮಾಡಲ್ಲ, ಯಾಕಂದ್ರೆ ಅವ್ರಿಗೆ ಯಾವ ಪವರ್ಸು ಇಲ್ಲ. ಸುಮ್ಮನೆ ಒಂದು ರೆಸಾರ್ಟ್ ಇದೆ, ಅದರಲ್ಲಿ ಏನೋ ಮಿಸ್ಸಿಂಗ್ ಕಂಪ್ಲೇಂಟ್ ಬಂದಿದೆ, ಹುಡುಕುವ ಪ್ರಯತ್ನವನ್ನು ಮಾಡೋದಿಲ್ಲ. ಆದರೆ ಈ ಹುಡುಗಿ ಅಂಕಿತ್ ಭಂಡಾರಿ ಅನ್ನುವಂತಹ 19 ವರ್ಷದ ಹುಡುಗಿಯ ತಂದೆ ತಾಯಿ ಪ್ರೆಷರ್ ಹಾಕ್ತಾರೆ, ಗೋಳಾಡ್ತಾರೆ. ಆಗ 3 ದಿನಗಳ ನಂತರ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಆ ಕೇಸು ಟ್ರಾನ್ಸ್ಫರ್ ಆಗುತ್ತೆ. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಒಂದು ಯುವಕ ಪೊಲೀಸರನ್ನ ಸಂಪರ್ಕ ಮಾಡ್ತಾನೆ. ಅವನ ಹೆಸರು ಪುಷ್ಪ್ ಅಂತ. ಅವನು ಈ ಅಂಕಿತ್ ಭಂಡಾರಿಯ ಕ್ಲೋಸ್ ಫ್ರೆಂಡ್ ಆಗಿರ್ತಾನೆ. ಅವನಿಗೆ ದಿನ ಫೋನ್ ಮಾಡ್ತಿರ್ತಾಳೆ ಇವಳು. ಆವತ್ತು 18 ಸೆಪ್ಟೆಂಬರ್, 18ನೇ ತಾರೀಕು ಸೆಪ್ಟೆಂಬರ್ ರಾತ್ರಿ 8:30 ಸುಮಾರಿಗೆ ಅವಳು ಅದೇ ಪುಷ್ಪಗೆ ಫೋನ್ ಮಾಡಿರ್ತಾಳೆ. ಫೋನ್ ಮಾಡಿ ತನ್ನ ಬೇಸರವನ್ನ ಹೇಳ್ಕೊಂಡಿರ್ತಾಳೆ. ಒಂದು ಕಂಪ್ಲೇಂಟ್ ದೂರನ್ನ ಆ ರೆಸಾರ್ಟ್ ವಿಚಾರವಾಗಿ ಹೇಳ್ತಿರ್ತಾಳೆ, ಗಂಭೀರವಾಗಿ ಹೇಳಿರ್ತಾಳೆ. ಏನು ಅಂದ್ರೆ, ಈ ರೆಸಾರ್ಟಲ್ಲಿ ನಾನು ಈಗ ಸೇರ್ಕೊಂಡಿದ್ದೀನಲ್ಲ ರಿಸೆಪ್ಷನಿಸ್ಟ್ ಆಗಿ, ಇಲ್ಲಿ ಸ್ಪೆಷಲ್ ಸರ್ವಿಸಸ್ ಕೊಡು ಗೆಸ್ಟ್ಗೆ ಅಂತ ಹೇಳ್ತಿದ್ದಾರೆ, ಬಲವಂತ ಮಾಡ್ತಿದ್ದಾರೆ, ನನಗೆ ಇಷ್ಟ ಇಲ್ಲ ಅನ್ನುವ ಮಾತನ್ನ ಪುಷ್ಪಗೆ ಹೇಳ್ತಾಳೆ. ಈ ಸ್ಪೆಷಲ್ ಸರ್ವಿಸ್ ಅಂದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು, ವೇಶ್ಯಾವಾಟಿಕೆ, ಬೇರೇನೂ ಅಲ್ಲ. ಅದಕ್ಕೆ ಒತ್ತಾಯ ಮಾಡ್ತಿದ್ದಾರೆ ಅಂತ ಅವಳು ಫೋನ್ ಮಾಡಿ ಹೇಳಿರ್ತಾಳೆ. ಆಮೇಲೆ ಫೋನ್ ಕಟ್ ಆಗುತ್ತೆ, ಆಮೇಲೆ ಫೋನ್ ಸ್ವಿಚ್ ಆಫ್ ಆಗ್ಬಿಡುತ್ತೆ. ಇದಿಷ್ಟು ಮಾತ್ರ ಮಾಹಿತಿ ಸಿಗುತ್ತೆ. ಅದನ್ನು ಬಿಟ್ಟರೆ ಅಲ್ಲಿ ಸುತ್ತಮುತ್ತಲು CCTV ಅನ್ನೋದು ಇನ್ನೇನೋ, ಕಾಡು ಮಧ್ಯೆ ಇರುವಂತಹ ಸಿಂಗಲ್ ರೆಸಾರ್ಟ್ ಅದು, ಬೇರೆ ಯಾವ ಸಾಕ್ಷಿಗಳು ಇರಲ್ಲ. ಯಾವಾಗ ಕೇಸ್ 3 ದಿನಗಳ ನಂತರ ಪಟ್ವಾರಿ ಅನ್ನುವಂತಹ ಸಿಸ್ಟಮ್ ಇಂದ ರೆವಿನ್ಯೂ ಪೊಲೀಸ್ ಆಫೀಸರ್ ಅಂತ ಕರೀತಾರೆ ಅದನ್ನ, ಅಲ್ಲಿಂದ ನಾರ್ಮಲ್ ಪೊಲೀಸ್ಗೆ ಟ್ರಾನ್ಸ್ಫರ್ ಆಗುತ್ತೋ ಆಗ ಹುಡುಕಾಟವನ್ನು ಶುರು ಮಾಡ್ತಾರೆ. 6 ದಿನಗಳ ನಂತರ ಆಕೆಯ ಮೃತದೇಹ ಚೀಲಾ ಅನ್ನುವಂತಹ ಕೆನಾಲ್ ಕಾಲುವೆಯಲ್ಲಿ ಸಿಗುತ್ತೆ. ಚೀಲಾ ಕಾಲುವೆಯಲ್ಲಿ ಅವಳ ಹೆಣ ಸಿಗುತ್ತೆ. ಆ ಸಂದರ್ಭದಲ್ಲೇ ಗೊತ್ತಾಗೋದು ಅವಳ ಕೊಲೆ ಆಗಿದೆ.
ಈಗ ಆ ಪುಷ್ಪ ಅನ್ನುವಂತಹ ಸ್ನೇಹಿತ ಹೇಳಿದಂತಹ ಕ್ಲೂಗಳು ಪೊಲೀಸುಗಳಿಗೆ ಒಂದು ಆಧಾರವಾಗುತ್ತೆ. ರೆಸಾರ್ಟಿನಲ್ಲಿರುವಂತಹ ಆ ಓನರ್ ಯಾರಿದ್ದಾನೆ pulkitarya, ಅವನ ಜೊತೆಯಲ್ಲಿ ಅಲ್ಲಿ ರೆಸಾರ್ಟಲ್ಲಿ ಕೆಲಸ ಮಾಡ್ತಿದ್ದಂತಹ ಸೌರಭ್ ಭಾಸ್ಕರ್ ಅನ್ನುವಂಥವನು ಮತ್ತು ಅಂಕಿತ್ ಗುಪ್ತಾ, ಇಷ್ಟು ಮೂರು ಜನರ ಮೇಲೆ ಅನುಮಾನಗಳು ಶುರುವಾಗ್ತವೆ. ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಆದರೆ ಅವರ ತಂದೆ ಪುಲ್ಕಿತ್ ಆರ್ಯ ತಂದೆ ವಿನೋದ್ ಆರ್ಯ ಬಹಳ ಪವರ್ಫುಲ್ ಬಿಜೆಪಿ ನಾಯಕ ಆ ಏರಿಯಾದಲ್ಲಿ, ಆ ರಾಜ್ಯದಲ್ಲೇ. ಅವನನ್ನು ಮೀರಿ ಹೋಗಬೇಕಲ್ಲ. ಅವನಂತೂ ಸ್ಟೇಟ್ಮೆಂಟ್ ಕೊಡ್ತಾನೆ, ನಮ್ಮ ಮಗ ಅಮಾಯಕ ಅಂದ್ರೆ ಅಮಾಯಕ, ಇಂಥದ್ದನ್ನು ಮಾಡ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಅವಳು ಕಾಣದೆ ಹೋದ ತಕ್ಷಣನೇ ದೂರು ಕೊಟ್ಟಿದ್ದಾನೆ, ಮಿಸ್ಸಿಂಗ್ ದೂರು. ಅಷ್ಟು ಅಮಾಯಕ ನನ್ನ ಮಗ ಅಂತ ಹೇಳೋದಕ್ಕೆ ಶುರು ಮಾಡ್ತಾನೆ, ಪ್ರೆಷರ್ ಹಾಕ್ತಾನೆ. ಪುಷ್ಕರ್ ಧಾಮಿ ಚೀಫ್ ಮಿನಿಸ್ಟರ್, ಬಿಜೆಪಿಯ ಚೀಫ್ ಮಿನಿಸ್ಟರ್, ಬಿಜೆಪಿಯ ಸರ್ಕಾರ ಏನು ಮುಂದಕ್ಕೆ ಹೋಗುತ್ತಾ ಅನ್ನುವಂತಹ ಅನುಮಾನಗಳು ಎಲ್ರಿಗೂ ಶುರುವಾಗ್ತವೆ. ಪ್ರತಿಭಟನೆಗಳು ಆರಂಭ ಆಗೋಗ್ಬಿಡ್ತವೆ. ಪ್ರತಿಭಟನೆಗಳು ಜೋರ್ ಜೋರಾಗಿ ಆರಂಭ ಆಗ್ತವೆ. ಆ ರೆಸಾರ್ಟ್ಗೆ ನುಗ್ತಾರೆ ಜನ, ಸ್ಥಳೀಯರು ಬೆಂಕಿ ಹಾಕ್ತಾರೆ, ಗಲಾಟೆಗಳು ನಡೆಯುತ್ತೆ. ಈಗ ಈ ಗಲಾಟೆಗಳ ಮಧ್ಯೆ ಪೊಲೀಸರು ಏನೂ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಆಗೋದಿಲ್ಲ ಅನ್ನುವ ಒತ್ತಡಕ್ಕೆ ಬಂದು ಆ ಮೂರು ಜನರನ್ನ ಬಂಧಿಸ್ತಾರೆ. ಜೀಪ್ಗೆ ಹತ್ತಿಸಿ ಕೂರಿಸ್ಕೊಳ್ತಾರೆ. ಅಷ್ಟೊತ್ತಿಗೆ ಜನ ಮುಗಿ ಬೀಳ್ತಾರೆ. ಜೀಪಲ್ಲಿದ್ದ ವ್ಯಕ್ತಿಗಳನ್ನ ಹಿಟ್ಟಾಡಿಸ್ಕೊಂಡು ಹೊಡಿತಾರೆ, ಮುಲಾಜಿಲ್ದೆ ಹೊಡಿತಾರೆ, ಮೈಕೈ ಎಲ್ಲ ಮೂಳೆ ಎಲ್ಲ ಮುರಿದಾಕ್ತಾರೆ. ಅದು ಆದರೂ ಪೊಲೀಸರು ಅವರನ್ನು ರಕ್ಷಣೆ ಮಾಡಿಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಮರ್ಡರ್ ಕೇಸ್ ರಿಜಿಸ್ಟರ್ ಆಗುತ್ತೆ. ಆದರೂ ಸಹ ಅಲ್ಲಿನ ಜನ ಸುಮ್ಮನಿರೋದಿಲ್ಲ. ಕೇಸ್ ಆದರೆ ಸಾಲದು, ಇದು ಶೀಘ್ರವಾಗಿ ಇತ್ಯರ್ಥ ಆಗಬೇಕು ಅಂತ ಹೇಳಿ ಒತ್ತಡ ಮಾಡಿ ದಿನಂಪ್ರತಿ ಪ್ರತಿಭಟನೆಗಳನ್ನು ಮಾಡಿ ಇಡೀ ಉತ್ತರಾಖಂಡದಲ್ಲಿ ಜಸ್ಟಿಸ್ ಫಾರ್ ಅಂಕಿತಾ ಭಂಡಾರಿ ಅಂತ ಮಾಡಿ ದೊಡ್ಡ ಒಂದು ಪ್ರತಿರೋಧವನ್ನು ಒಡ್ಡುತ್ತಾರೆ. ಅದೊಂದು ಚಳುವಳಿ ಆಗಿ ಹೋಗುತ್ತೆ. ಸರ್ಕಾರಕ್ಕೆ ವಿಧಿ ಇರಲ್ಲ. ಮುಖ್ಯಮಂತ್ರಿಗಳು ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಒಂದು ಸ್ಥಾಪನೆ ಮಾಡಿ ಕೊಡ್ತಾರೆ. ಈ ಕೇಸಿಗಾಗಿಯೇ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ನಿರಂತರವಾಗಿ ದಿನಂಪ್ರತಿ ಅದರ ಬಗ್ಗೆ ವಿಚಾರಣೆ ನಡೆಯುವ ಹಾಗೆ ಮತ್ತು ತುಂಬ ವೇಗವಾಗಿ ವಿಚಾರಣೆ ನಡೆಯುವ ಹಾಗೆ ಮಾಡಿಕೊಡ್ತಾರೆ. ಆಗ ಪೊಲೀಸರು ತನಿಖೆಯನ್ನು ಶುರು ಮಾಡಿದಾಗ ಒಂದೊಂದೊಂದೇ ಆಚೆ ಬರುತ್ತೆ. ಯಾವ ಮಗನನ್ನ ಈ ವಿನೋದ್ ಆರ್ಯ ತನ್ನ ಮಗ ಪುಲ್ಕಿತ್ ಆರ್ಯ ತುಂಬಾ ಅಮಾಯಕ ಅಂತ ಹೇಳಿರ್ತಾನೋ ಅವನ ವಿರುದ್ಧ ಇನ್ನೊಂದು ಕೇಸ್ ಬರುತ್ತೆ. ಅವನ ಡ್ರೈವರ್ ಆಗಿದ್ದವನು ಬಂದು ಒಂದು ಕೇಸನ್ನ ಕೊಡ್ತಾನೆ. ಇವನು ನನ್ನನ್ನು ಸಹ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ, ಹೋಮೋಸೆಕ್ಷುವಾಲಿಟಿ ಮಾಡಿದ್ದಾನೆ ಅಂತ ಆ ಡ್ರೈವರ್ ಬಂದು ದೂರು ಕೊಡ್ತಾನೆ. ಇದು ಇನ್ನೂ ಪುಷ್ಟಿ ಮಾಡ್ತಾ ಹೋಗುತ್ತೆ, ಈ ಪುಲ್ಕಿತ್ ಆರ್ಯ ಅನ್ನುವಂಥವನು ಏನೋ ಒಂದು ಕಿತಾಪತಿ ಮಾಡಿದ್ದಾನೆ ಅಂತ. ಆ ನಂತರ ಪುಷ್ಪ ಅನ್ನುವಂತಹ ಆಕೆಯ ಸ್ನೇಹಿತ, ಅಂಕಿತಾ ಸ್ನೇಹಿತ ಕೊಟ್ಟ ಹೇಳಿಕೆ, ಫೋನ್ ಮಾಡಿ ಈ ರೀತಿ ಹೇಳ್ತಾ ಇದ್ಲು ಅನ್ನೋದನ್ನ ಆ ನಿಟ್ಟಿನಲ್ಲಿ ವಿಚಾರಣೆಯನ್ನು ತಗೊಂಡು ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗಿದ್ದು, ಅವಳು ಅದಕ್ಕೆ ಒಪ್ಪಲಿಲ್ಲ, ಅಲ್ಲಿ ಬರುವ ಕಸ್ಟಮರ್ಗಳ ಜೊತೆ ದೇಹ ಹಂಚ್ಕೊಳ್ಳೋದಕ್ಕೆ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಅವಳನ್ನ ಹೊಡೆದು ಕಾರಿಗೆ, ಜೀಪಿಗೆ, ಅವ್ರ ಹತ್ರ ಇದ್ದಂತಹ ಜೀಪಿಗೆ ಹತ್ತಿಸ್ಕೊಂಡು ಎತ್ಕೊಂಡೋಗಿ ನಾಲೆಯಲ್ಲಿ ಬಿಸಾಕ್ಬಿಟ್ಟು ಬರ್ತಾರೆ. ಅದು ಗೊತ್ತಾಗದೇ ಇರಲಿ ಅಂತ ಅವಳ ಫೋನನ್ನು ಸಹ ಎಲ್ಲೋ ಒಂದು ಕಡೆ ಇಲ್ಲಿವರೆಗೂ ಸಿಕ್ಕಿಲ್ಲ, ಆದರೆ ಅದು ಎಲ್ಲೋ ಒಂದು ಕಡೆ ಬಿಸಾಕ್ಬಿಟ್ಟು ಬರ್ತಾರೆ. ಹಾಗಾಗಿ ಅವಳ ಫೋನು ಇಲ್ಲ, ಅವಳು ಇಲ್ಲ. ಅದು 10 ಕಿಲೋಮೀಟರ್ ದೂರದಲ್ಲಿ ಹೋಗಿ ಎಸ್ಬಿಟ್ಟು ಬಂದಿರ್ತಾರೆ. ಸೊ ಇದೆಲ್ಲವನ್ನು ಸಹ ತನಿಖೆ ಮಾಡಿದಂತಹ ಪೊಲೀಸರು ಅವರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಲೇಬೇಕು. ಆ ಕಾರಣಕ್ಕಾಗಿಯೇ ಇದೊಂದು ಅಂತ್ಯ ಕಂಡಿರುವಂತಹದ್ದು ಈ ಕೇಸು. ಪೊಲೀಸರು ಮನಸ್ಸು ಮಾಡಿದ್ರೆ, ದಕ್ಷತೆಯಿಂದ ಕೆಲಸ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಕೇಸು. ಸೌಜನ್ಯ ಕೇಸನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ ಹೇಳ್ತೀನಿ. ಇದು ಒಂದು ಉದಾಹರಣೆ ಕೇಸು ಅಂಕಿತಾದು. 500 ಪುಟಗಳ ಚಾರ್ಜ್ ಶೀಟನ್ನು ಸಲ್ಲಿಸ್ತಾರೆ. ವಾದ ವಿವಾದಗಳಾಗ್ತವೆ, ಎಲ್ಲ ಆಗ್ತವೆ. ಈಗ ಇವತ್ತು ತೀರ್ಪು ಬಂದಿದೆ. ತೀರ್ಪು ಬಂದಿದೆ. 3 ಜನ, ಪುಲ್ಕಿತ್ ಆರ್ಯ, ಸೌರಭ್ ಭಾಸ್ಕರ್, ಅಂಕಿತ್ ಗುಪ್ತಾ, 3 ಜನಕ್ಕೆ ಜೀವಾವಧಿ ಶಿಕ್ಷೆ, ಲೈಫ್ ಇಂಪ್ರಿಸನ್ಮೆಂಟ್ ಪನಿಷ್ಮೆಂಟ್ ಅಕಾರ್ಡ್ ಆಗಿದೆ. ಸೊ ಅಲ್ಲಿಗೆ ಅಂಕಿತಾ ಭಂಡಾರಿ ಸಾವಿಗೆ ನ್ಯಾಯ ಸಿಕ್ತು. ಆಕೆ ಜೀವನ ಹೋಯ್ತು, ತಂದೆ ತಾಯಿ ಸಾಕಷ್ಟು ನೋವು ಅನುಭವಿಸಿದ್ರು, ಎಲ್ಲ ಆಯಿತು. ಬಟ್ ಅಟ್ಲೀಸ್ಟ್ ನ್ಯಾಯ ಅನ್ನೋದಾದರೂ ಸಿಕ್ತು ಆ ಪ್ರಕರಣದಲ್ಲಿ. ಉತ್ತರಾಖಂಡದಲ್ಲಿ ನ್ಯಾಯ ಅನ್ನೋದು ಸಿಕ್ತು, ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಸಿಕ್ತು. ಇಲ್ಲಿ 13 ವರ್ಷ ಆಗ್ತಾ ಬಂತು, 12 ವರ್ಷಗಳು ಏನೂ ಇಲ್ಲ. ಸೌಜನ್ಯ ಪ್ರಕರಣ, ಕಾಂಗ್ರೆಸ್ ಸರ್ಕಾರ ಎರಡೆರಡು ಬಾರಿ ಇದೆ ಆ ಪ್ರಕರಣದ ನಡುವೆ, ಏನೂ ಇಲ್ಲ. ಯಾವ ರೀತಿ ಅರ್ಥ ಮಾಡ್ಕೊಳ್ತೀರೋ ಅರ್ಥ ಮಾಡ್ಕೊಳ್ಳಿ. ಅದು ಒತ್ತಡದ ಕಾರಣಕ್ಕೆ ಅಲ್ಲೇ ಆಯ್ತಾ? ಜನ ಆ ರೀತಿ ಪ್ರತಿರೋಧವನ್ನು ಒಡ್ಡಿದ್ರ? ಜನರ ಪ್ರತಿರೋಧಕ್ಕೆ, ಮೆರವಣಿಗೆಗಳಿಗೆ, ಪ್ರತಿಭಟನೆಗಳಿಗೆ, ಚಳುವಳಿಗೆ ಅಲ್ಲಿನ ಸರ್ಕಾರ, ಬಿಜೆಪಿ ಸರ್ಕಾರ ವಿಧಿ ಇಲ್ಲದೆ ಏನೋ ಒಂದು ರೀತಿಯಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಅಂತ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರ? ಏನೆಲ್ಲ ಆಗಿರಬಹುದು. ಅದೆಲ್ಲ ಆಗಿದ್ರೇನೆ ಸಾಧ್ಯ ಆಗಿರೋದು. ಆದರೆ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅದು ಯಾವುದು ನಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಸುಮ್ಮನೆ ನಾವು ಪೋಸ್ಟರ್ ಹಾಕೊಂಡು ಜಸ್ಟಿಸ್ ಫಾರ್ ಸೌಜನ್ಯ ಅಂದ್ಕೊಂಡಿದ್ದೀವಿ. ಅಲ್ಲಿ ಜಸ್ಟಿಸ್ ಫಾರ್ ಅಂಕಿತಾ.
ಸಾಧಿಸಿ ಆಗಿದೆ, ಸಾಧ್ಯ ಆಗಿದೆ. ಅವರು ಹೈಕೋರ್ಟ್ಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೆ ಏನೇ ಹೋಗ್ಬೋದು, ಆದರೆ ಪ್ರಾಥಮಿಕ ಹಂತದಲ್ಲಿ ಕೇಸು ಸ್ಟ್ರಾಂಗ್ ಇದ್ದರೆ ಮಾತ್ರ ಲೈಫ್ ಇಂಪ್ರಿಸನ್ಮೆಂಟ್ ಎಲ್ಲ ಸಿಗಲಿಕ್ಕೆ ಸಾಧ್ಯ, ಜೀವಾವಧಿ ಸಿಗಲಿಕ್ಕೆ ಸಾಧ್ಯ. ಅದು ಅಷ್ಟು ಸ್ಟ್ರಾಂಗ್ ಇರೋದಕ್ಕೇನೆ ಅದು ಕೆಳ ಹಂತದಲ್ಲಿಯೇ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದೆ. ಸುಪ್ರೀಂ ಕೋರ್ಟ್ವರೆಗೂ ಹೋದರೂ ಸಹ ಅದು ಈ ಕೇಸು ಅಂಕಿತಾ ಕಡೆನೇ ಆಗತ್ತೆ, ಅಂಕಿತಾಗೆ ನ್ಯಾಯದ ಪರವಾಗಿಯೇ ಆಗತ್ತೆ ಅನ್ನುವಂಥ ಭರವಸೆಯನ್ನು ಅಲ್ಲಿನ ತನಿಖಾಧಿಕಾರಿಗಳು ನಮಗೆ ಕೊಟ್ಟಿದ್ದಾರೆ. ಇದಿಷ್ಟು ಉತ್ತರಾಖಂಡದ ಅಂಕಿತಾ ಭಂಡಾರಿ ಕೇಸ್ಗೆ ಸಂಬಂಧಪಟ್ಟಂತಹದ್ದು. 2022ರಲ್ಲಿ ಇಡೀ ದೇಶದಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗಿತ್ತು. ಈಗ ಅದಕ್ಕೆ ತೀರ್ಪು ಬಂದಿದೆ. ಇಂತಹ ಗುಡ್ ನ್ಯೂಸುಗಳು, ಒಳ್ಳೆಯ ತೀರ್ಪುಗಳು ಅಥವಾ ಒಳ್ಳೆಯ ತನಿಖೆಗಳು ನಿರಂತರವಾಗಿ ನಡೆದರೆ ಮಾತ್ರ ನಮ್ಮಲ್ಲಿ ಹೆಣ್ಮಕ್ಕಳ ಮೇಲೆ ಆಗುವಂತಹ ರೇಪ್ ಅಂಡ್ ಮರ್ಡರ್ಗಳು ವಿಶೇಷವಾಗಿ ನ್ಯಾಯ ಸಿಗೋದಕ್ಕೆ ಸಾಧ್ಯತೆ ಇದೆ, ಇಲ್ಲದೆ ಹೋದರೆ ಇಲ್ಲ ಅಂತ ಇದೊಂದನ್ನು ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಬೋದು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.